9, 9:30 ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ HD ಕೋಟೆ ಕಡೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿ ಇನ್ನೆರಡು ವೆಹಿಕಲ್ ಬಂದು ಅವ್ರನ್ನ ಅಡ್ಡ ಕಟ್ಟಿ ಅವರಿದ್ದಂಥ ಕಾರ್ನು ಕೂಡ ಎತ್ಕೊಂಡು ಹೋಗಿರ್ತಾರೆ. ಇದ್ರ ಸಂಬಂಧಪಟ್ಟಂತೆ ನಾನು ಗಡಿ ಡಿಸ್ಟ್ರಿಕ್ಟ್ಗಳಲ್ಲಿದ್ದಂಥ SPಗಳಿಗೆ ಮಾತಾಡಿದ್ದೀನಿ. ನಂತರ ವಯನಾಡು SP ಕೂಡ ಮಾತಾಡಿ ಅವ್ರಿಗೆ ಅಲ್ಲಿ ನಾಕಾ ಸೆಟಪ್ ಮಾಡೋಕ್ಕೆ ಹೇಳಿದ್ದೀನಿ. ಸ್ಪೆಸಿಫಿಕ್ಕಾಗಿ 3 ತಂಡಗಳನ್ನ ರಚನೆ ಮಾಡಿದ್ದೀನಿ. ಸೊ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀನಿ.
ಸರ್, ಇವಾಗ ವಿಚಾರಣೆ ಮಾಡಿದ್ರಲ್ಲ, ಏನು ಹೇಳ್ತಾ ಇದ್ದಾರೆ ಸರ್?
ಇದು ಇವಾಗ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಇನ್ನು ತನಿಖೆ ಪ್ರಾರಂಭ ಆಗಬೇಕು. ತನಿಖೆ ನಡೀತಾ ಇದೆ, ವಿಚಾರಣೆ ಮಾಡಿದ್ದೀನಿ, ತನಿಖೆ ನಡೀತಾ ಇದೆ.
ಸರ್, ಅಂದರೆ
ಸರ್, ಏನೆಲ್ಲ ಕ್ರಮ ತಗೊಂಡಿದ್ದೀರಿ ಇದ್ರದ್ದು ಅಥವಾ
3 ತಂಡಗಳಾಗಿದೆ. ನಂತರ 3 ತಂಡಗಳು ಕೂಡ ಬೇರೆ ಬೇರೆ ಕೆಲಸಗಳನ್ನು ವಹಿಸಿದ್ದೀನಿ ಪತ್ತೆ ಕಾರ್ಯ ಸಂಬಂಧಪಟ್ಟಂಗೆ. ತನಿಖೆ ಮುಂದುವರೆದಿದ್ದೇನೆ ಅಲ್ಲಿ.
ಸರ್, ಎಷ್ಟು ಅಮೌಂಟ್ ಏನಾದರೂ ಆ ರೀತಿ ಏನಾದರೂ ಇನ್ಫಾರ್ಮೇಷನ್ ಇದೆ?
ಸರ್ ಸುಮಾರು
ಇಲ್ಲ, ಇದು ಇಷ್ಟು ಬೇಗ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೆ ಬರೋದಿಲ್ಲ. ಇವಾಗ ಘಟನೆ ಆಗಿದೆ, ಪ್ರಾಥಮಿಕವಾಗಿ ಏನು ತಿಳಿಬೇಕಾಗಿದೆ ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರೆದ ಮೇಲೆ ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತೀನಿ.
ಸರ್, ಗಡಿ ಭಾಗದವರೆಲ್ಲ ಏನೇನು ಕ್ರಮ ತೊಗೊಂಡಿದ್ದಾರೆ?
ಅಲ್ಲಿ ಚೆಕ್ ಪೋಸ್ಟ್ ಎರೆಕ್ಟ್ ಮಾಡಿದರೆ 9, 9:30 ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ HD ಕೋಟೆ ಕಡೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿ ಇನ್ನೆರಡು ವೆಹಿಕಲ್ ಬಂದು ಅವ್ರನ್ನ ಅಡ್ಡ ಕಟ್ಟಿ ಅವರಿದ್ದಂಥ ಕಾರ್ನು ಕೂಡ ಎತ್ಕೊಂಡು ಹೋಗಿರ್ತಾರೆ. ಇದ್ರ ಸಂಬಂಧಪಟ್ಟಂತೆ ನಾನು ಗಡಿ ಡಿಸ್ಟ್ರಿಕ್ಟ್ಗಳಲ್ಲಿದ್ದಂಥ SPಗಳಿಗೆ ಮಾತಾಡಿದ್ದೀನಿ. ನಂತರ ವಯನಾಡು SP ಕೂಡ ಮಾತಾಡಿ ಅವ್ರಿಗೆ ಅಲ್ಲಿ ನಾಕಾ ಸೆಟಪ್ ಮಾಡೋಕ್ಕೆ ಹೇಳಿದ್ದೀನಿ. ಸ್ಪೆಸಿಫಿಕ್ಕಾಗಿ 3 ತಂಡಗಳನ್ನ ರಚನೆ ಮಾಡಿದ್ದೀನಿ. ಸೊ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀನಿ.
ಸರ್, ಇವಾಗ ವಿಚಾರಣೆ ಮಾಡಿದ್ರಲ್ಲ, ಏನು ಹೇಳ್ತಾ ಇದ್ದಾರೆ ಸರ್?
ಇದು ಇವಾಗ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಇನ್ನು ತನಿಖೆ ಪ್ರಾರಂಭ ಆಗಬೇಕು. ತನಿಖೆ ನಡೀತಾ ಇದೆ, ವಿಚಾರಣೆ ಮಾಡಿದ್ದೀನಿ, ತನಿಖೆ ನಡೀತಾ ಇದೆ.
ಸರ್, ಅಂದರೆ
ಸರ್, ಏನೆಲ್ಲ ಕ್ರಮ ತಗೊಂಡಿದ್ದೀರಿ ಇದ್ರದ್ದು ಅಥವಾ
3 ತಂಡಗಳಾಗಿದೆ. ನಂತರ 3 ತಂಡಗಳು ಕೂಡ ಬೇರೆ ಬೇರೆ ಕೆಲಸಗಳನ್ನು ವಹಿಸಿದ್ದೀನಿ ಪತ್ತೆ ಕಾರ್ಯ ಸಂಬಂಧಪಟ್ಟಂಗೆ. ತನಿಖೆ ಮುಂದುವರೆದಿದ್ದೇನೆ ಅಲ್ಲಿ.
ಸರ್, ಎಷ್ಟು ಅಮೌಂಟ್ ಏನಾದರೂ ಆ ರೀತಿ ಏನಾದರೂ ಇನ್ಫಾರ್ಮೇಷನ್ ಇದೆ?
ಸರ್ ಸುಮಾರು
ಇಲ್ಲ, ಇದು ಇಷ್ಟು ಬೇಗ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೆ ಬರೋದಿಲ್ಲ. ಇವಾಗ ಘಟನೆ ಆಗಿದೆ, ಪ್ರಾಥಮಿಕವಾಗಿ ಏನು ತಿಳಿಬೇಕಾಗಿದೆ ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರೆದ ಮೇಲೆ ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತೀನಿ.
ಸರ್, ಗಡಿ ಭಾಗದವರೆಲ್ಲ ಏನೇನು ಕ್ರಮ ತೊಗೊಂಡಿದ್ದಾರೆ?
ಅಲ್ಲಿ ಚೆಕ್ ಪೋಸ್ಟ್ ಎರೆಕ್ಟ್ ಮಾಡಿದರೆ 9, 9:30 ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ HD ಕೋಟೆ ಕಡೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿ ಇನ್ನೆರಡು ವೆಹಿಕಲ್ ಬಂದು ಅವ್ರನ್ನ ಅಡ್ಡ ಕಟ್ಟಿ ಅವರಿದ್ದಂಥ ಕಾರ್ನು ಕೂಡ ಎತ್ಕೊಂಡು ಹೋಗಿರ್ತಾರೆ. ಇದ್ರ ಸಂಬಂಧಪಟ್ಟಂತೆ ನಾನು ಗಡಿ ಡಿಸ್ಟ್ರಿಕ್ಟ್ಗಳಲ್ಲಿದ್ದಂಥ SPಗಳಿಗೆ ಮಾತಾಡಿದ್ದೀನಿ. ನಂತರ ವಯನಾಡು SP ಕೂಡ ಮಾತಾಡಿ ಅವ್ರಿಗೆ ಅಲ್ಲಿ ನಾಕಾ ಸೆಟಪ್ ಮಾಡೋಕ್ಕೆ ಹೇಳಿದ್ದೀನಿ. ಸ್ಪೆಸಿಫಿಕ್ಕಾಗಿ 3 ತಂಡಗಳನ್ನ ರಚನೆ ಮಾಡಿದ್ದೀನಿ. ಸೊ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀನಿ.
ಸರ್, ಇವಾಗ ವಿಚಾರಣೆ ಮಾಡಿದ್ರಲ್ಲ, ಏನು ಹೇಳ್ತಾ ಇದ್ದಾರೆ ಸರ್?
ಇದು ಇವಾಗ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಇನ್ನು ತನಿಖೆ ಪ್ರಾರಂಭ ಆಗಬೇಕು. ತನಿಖೆ ನಡೀತಾ ಇದೆ, ವಿಚಾರಣೆ ಮಾಡಿದ್ದೀನಿ, ತನಿಖೆ ನಡೀತಾ ಇದೆ.
ಸರ್, ಅಂದರೆ
ಸರ್, ಏನೆಲ್ಲ ಕ್ರಮ ತಗೊಂಡಿದ್ದೀರಿ ಇದ್ರದ್ದು ಅಥವಾ
3 ತಂಡಗಳಾಗಿದೆ. ನಂತರ 3 ತಂಡಗಳು ಕೂಡ ಬೇರೆ ಬೇರೆ ಕೆಲಸಗಳನ್ನು ವಹಿಸಿದ್ದೀನಿ ಪತ್ತೆ ಕಾರ್ಯ ಸಂಬಂಧಪಟ್ಟಂಗೆ. ತನಿಖೆ ಮುಂದುವರೆದಿದ್ದೇನೆ ಅಲ್ಲಿ.
ಸರ್, ಎಷ್ಟು ಅಮೌಂಟ್ ಏನಾದರೂ ಆ ರೀತಿ ಏನಾದರೂ ಇನ್ಫಾರ್ಮೇಷನ್ ಇದೆ?
ಸರ್ ಸುಮಾರು
ಇಲ್ಲ, ಇದು ಇಷ್ಟು ಬೇಗ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೆ ಬರೋದಿಲ್ಲ. ಇವಾಗ ಘಟನೆ ಆಗಿದೆ, ಪ್ರಾಥಮಿಕವಾಗಿ ಏನು ತಿಳಿಬೇಕಾಗಿದೆ ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರೆದ ಮೇಲೆ ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತೀನಿ.
ಸರ್, ಗಡಿ ಭಾಗದವರೆಲ್ಲ ಏನೇನು ಕ್ರಮ ತೊಗೊಂಡಿದ್ದಾರೆ?
ಅಲ್ಲಿ ಚೆಕ್ ಪೋಸ್ಟ್ ಎರೆಕ್ಟ್ ಮಾಡಿದರೆ.